ನಮಸ್ಕಾರ ಸ್ನೇಹಿತರೆ, ಈವರೆಗೆ ಧರ್ಮಸ್ಥಳ ಧರ್ಮ ಜಾಗೃತಿ ಎನ್ನುವಂತಹ ವಿಶೇಷ ಸರಣಿ ವಿಡಿಯೋ ಸಂಚಿಕೆಗಳನ್ನ ರೂಪಿಸ್ಕೊಂಡು ಬಂದಿದ್ದೇವೆ. ಅದರಲ್ಲೂ ಕೂಡ ಒಟ್ಟು 11 ಬಗೆಯಾದಂತಹ ವಿಡಿಯೋ ಸಂಚಿಕೆಗಳು ಈಗಾಗಲೇ ನಿಮ್ಮ ಮುಂದೆ ಪ್ರಕಾಶನ ಆಗಿದೆ. ಧರ್ಮಸ್ಥಳದ 4 ವಿಧವಾದಂತಹ ಪ್ರಮುಖ ದಾನಗಳನ್ನ ಉದ್ದೇಶಿಸಿಕೊಂಡ ಹಾಗೆ ಧರ್ಮಸ್ಥಳದ ಸಮಾಜ ಪರವಾದಂತಹ ಸಾಂಸ್ಕೃತಿಕ ಹಾಗೇನೆ ಒಂದು ಗ್ರಾಮಾಭಿವೃದ್ಧಿಯ ನಿಟ್ಟಿನಲ್ಲಿ ಮಾಡಿರುವಂತಹ ಕೆಲಸಗಳು, ಯೋಜನೆಗಳ ಬಗ್ಗೆ ಈ ಎಲ್ಲ ಸಂಚಿಕೆಗಳು ಕೂಡ ಒಟ್ಟಾಗಿ ಮೂಡಿಬಂದಿವೆ. ಈ ಸಂಚಿಕೆಗಳಿಗೆ ನಿಮ್ಮಿಂದ ದೊರಕಿದಂತಹ ಒಂದು ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹಗಳು ಕೂಡ ಅಪಾರ. ಸುಮಾರು 3.5 ಲಕ್ಷಕ್ಕೂ ಕೂಡ ಹೆಚ್ಚು ಜನ ಈ ಸಂಚಿಕೆಗಳನ್ನ ವೀಕ್ಷಿಸಿರುವಂತದ್ದು ಫೇಸ್ಬುಕ್ಕಿನ ಒಂದು ಸ್ಟ್ಯಾಟಿಸ್ಟಿಕ್ಸ್ ನಿಂದ ನಮ್ಗೆ ತಿಳಿದು ಬರುತ್ತೆ. ಸಂಚಿಕೆಗಳನ್ನ ಕೇಳಿದ ನಂತರ ಕೆಲವೊಂದಷ್ಟು ಜನರಿಗೆ ಭಯ ಆಗಿದ್ದು ಇದೆ, ಹಾಗೇನೆ ಸಂತೋಷ ಆಗಿದ್ದು ಇದೆ. ಯಾಕೆ ಅಂತಂದ್ರೆ ಭಯ ಅಂತಂದ್ರೆ ಈಗಿನ ಕಾಲಮಾನದಲ್ಲಿ ಬಂದಿರುವಂತಹ ಸಾಕಷ್ಟು ಬಿಕ್ಕಟ್ಟುಗಳು, ತೊಂದರೆಗಳು, ಹಾಗೇನೆ ಅಪವಾದಗಳು, ಅದರ ಮೂಲಕವಾಗಿ ನಡೆದಿರುವಂತಹ ಹೋರಾಟಗಳು, ಹೀಗಾಗಿ ಏನಾಗ್ಬಿಡ್ಬಹುದು ಅನ್ನುವಂತಹ ಒಂದು ದೂರದೃಷ್ಟಿಯಿಂದ ಕಳಕಳಿಯನ್ನ, ಕಾಳಜಿಯನ್ನ ನನ್ಗೆ ತೋರಿದ್ದಾರೆ. ಅದಲ್ಲದೆ ಧರ್ಮ, ದೇವಸ್ಥಾನ, ಪರಂಪರೆಗೆ ಸನಾತನ ಧರ್ಮದ ಒತ್ತಾಸೆಯಾಗಿ ನಿಂತ್ಕೊಂಡಿರುವಂತಹ ಈ ಕಾರ್ಯಕ್ರಮಕ್ಕೆ ಅಪಾರ ಬೆಂಬಲವನ್ನ ಹಾಗೇನೆ ಸಂತೋಷವನ್ನ ವ್ಯಕ್ತಪಡಿಸಿ ನನಗೆ ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ. ಅವರೆಲ್ಲರಿಗೂ ಕೂಡ, ಕಳಕಳಿಯನ್ನಿತ್ತವರಿಗೂ ಹಾಗೇನೆ ಸಂತೋಷವನ್ನ ವ್ಯಕ್ತಪಡಿಸಿದಂಥವರಿಗೂ, ಪ್ರೋತ್ಸಾಹವನ್ನಿತ್ತವರಿಗೂ ಕೂಡ ಆರ್ದ್ರವಾದ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ಭಯವನ್ನ ನಿರ್ಮೂಲನೆ ಮಾಡಬೇಕು ಅಂತಂದ್ರೆ ಉತ್ಸಾಹದಿಂದಷ್ಟೇ ಸಾಧ್ಯ. ಮೇಲಾಗಿ ಇದು ನಮ್ಮ ಋಣದ ಸಲ್ಲಿಕೆಯ ಕೆಲಸ. ಋಣ ಅಂತಂದ್ರೆ ನಾನು ಧರ್ಮಸ್ಥಳದ ಓದಿದ್ದೇನೆ, ಅಲ್ಲಿ ಕೆಲಸ ಮಾಡಿದ್ದೇನೆ, ಅಲ್ಲಿಂದ ಪ್ರಯೋಜನ ಪಡೆದಿದ್ದೇನೆ ಅನ್ನುವಷ್ಟರ ಮಟ್ಟಿಗೆ ಮಾತ್ರ ಋಣ ಅಲ್ಲ. ನಮ್ಮ ಭಾರತದ ಇತಿಹಾಸ, ಪುರಾಣ ಪ್ರಜ್ಞೆ, ದೇವಾಲಯ ಪ್ರಜ್ಞೆ, ಸಾಂಸ್ಕೃತಿಕ ಸಾಹಿತ್ಯಿಕವಾದಂತಹ ಪ್ರಜ್ಞೆಗಳಿಗೆ ನಾವು ಕೊಡುವಂತಹ ಒಂದು ನಮ್ಮದೇ ಆದಂತಹ ನಿಟ್ಟಿನಲ್ಲಿ ಸಣ್ಣದಾಗಿರುವಂತಹ ಕೈಂಕರ್ಯ, ಅದಕ್ಕೆ ನಾನು ಋಣ ಅಂತಂದೆ. ಹೀಗೆ ನಾವು ಅಪವಾದಗಳು ಎದುರಾದಾಗ, ತೊಂದರೆಗಳು ಎದುರಾದಾಗ ಕಣ್ಣು ಮುಚ್ಚಿ ಅಯ್ಯೋ ಅಯ್ಯೋ ನಮ್ಮವರೆಗೂ ಬಂದಿಲ್ವಲ್ಲ ಅಂತ ಹೇಳಿ ಕೂತ್ಕೊಂಡ್ರೆ ಆಗುವಂತಹ ನಷ್ಟ ಅದು ನಮ್ಮ ಬುಡಕ್ಕೆ ಬಂದಾಗ್ಲೇ ಗೊತ್ತಾಗತ್ತೆ. ಆಗ ನಾವು ಅದನ್ನ ಎದುರಿಸುವಂತಹ ಸ್ಥಿತಿಯಲ್ಲಿ ಇಲ್ಲದೆ ಇರಬಹುದು, ಅಥವಾ ನಮ್ಗೆ ಅದಕ್ಕೆ ಪ್ರತಿಕ್ರಿಯೆ ತೋರುವಷ್ಟರ ಮಟ್ಟಿಗೆ ನಮ್ಗೆ ವ್ಯವಧಾನವೂ ಇಲ್ಲದಿರಬಹುದು. ಹಾಗಾಗಿ ಜನಜಾಗೃತಿಯಲ್ಲಿ ನಮ್ಮ ಕೆಲಸಗಳು, ನಮ್ಮಿಂದ ಆಗುವಷ್ಟು ಕೆಲಸಗಳನ್ನ ನಾವು ಮಾಡ್ತಾ ಬರಬೇಕು ಅನ್ನುವಂಥದ್ದು ನನ್ನ ಧ್ಯೇಯ. ಮತ್ತು ಇದು ನನ್ನ ಅಧ್ಯಯನದ ಭಾಗವೇ ಆಗಿರೋ ಕಾರಣ ಇದನ್ನ ನಾನು ಯಥಾಶಕ್ತಿ ಈ ಸಂಚಿಕೆಗಳ ಮೂಲಕವಾಗಿ ನಿಮಗೆ ನಾನು ಕೊಟ್ಟಿದ್ದೇನೆ. ಈ ಬಿಕ್ಕಟ್ಟಿನ ಕಾಲ ಅಥವಾ ಸಂಧಿಕಾಲ ಅಥವಾ ಸಮಸ್ಯೆ ಸವಾಲುಗಳು ಎದುರಾದಂತಹ ಕಾಲ ಮತ್ತಷ್ಟು ಹದಗೆಡುವ ಮುನ್ನ ಜಾಗೃತಿಯ ಸಲುವಾಗಿ ನಮಗ ನಾವೇ ಉಪಕರಿಸಿಕೊಳ್ಳುವಂತಹ ನೆಲೆಯಲ್ಲಿ ನಾವು ನಮ್ಮ ಕರ್ತವ್ಯಗಳನ್ನ ಮಾಡಬೇಕಾಗಿದೆ. ನಮಗ ಬೇಕಿದೆ ನಮ್ಮದೇ ಮಾದರಿ ಅಂತ. ಹಾಗಾಗಿ ಬೇರೆ ಯಾವುದೇ ಒಂದು ವ್ಯವಸ್ಥೆಯ ಉದಾಹರಣೆಯನ್ನು, ಆದರ್ಶವನ್ನು, ಮಾದರಿಗಳನ್ನು ನಾವು ಕೊಡೋದಕ್ಕಿಂತ ನಮ್ಮದೇ ಆದಂತಹ ದೇವಸ್ಥಾನಗಳ ರೀತಿ ನೀತಿಗಳನ್ನ, ವ್ಯವಹಾರ, ವಾಣಿಜ್ಯ ಅಥವಾ ಸಮಾಜಮುಖಿಯಾದಂತಹ ಕಾರ್ಯಕ್ರಮಗಳನ್ನ ನಾವು ಅದನ್ನ ಅಧ್ಯಯನ ಮಾಡಿ ಅದರ ಅಭಿವೃದ್ಧಿ ಪರ ಕೆಲಸಗಳನ್ನ ನಾವು ಗುರುತಿಸಿ ಅದರ ಆದರ್ಶಗಳನ್ನ ಅರಿತರೆ ಅಥವಾ ಪ್ರೇರಣೆಯನ್ನ ಪಡೆದ್ರೆ ನಮ್ಮ ಈ ಹೊತ್ತಿನ ವ್ಯವಸ್ಥೆ ಹೇಗಿರಬೇಕು ಅಥವಾ ಯಾವ ತರದ ಆದರ್ಶಗಳನ್ನು ಗಮನಿಸಿಕೊಂಡು ಹೋದ್ರೆ ಇದರಲ್ಲಿ ಬಲ ಇದೆ ಅನ್ನುವಂಥ ವಿಚಾರ ಮನದಟ್ಟಾಗತ್ತೆ. ಹಾಗಾಗಿ ನನ್ನ ಈ ಸಂದರ್ಶನ, ಕ್ಷೇತ್ರ ಕಾರ್ಯ, ಪ್ರಕರಣ ಅಧ್ಯಯನ ಇದನ್ನೆಲ್ಲವನ್ನ ಗಮನಿಸಿಕೊಂಡು ನಾನು ನನ್ನ ಇತಿಮಿತಿಯ ಸಾಧ್ಯತೆಯ ಬಲದಿಂದ ಸಂಚಿಕೆಗಳನ್ನು ನಾನು ರೂಪಿಸಿದ್ದೇನೆ. ಧರ್ಮಸ್ಥಳದ ಕ್ಷೇತ್ರದ ಎಲ್ಲ ಯೋಜನೆಗಳು ಹಾಗೆ ಕಾರ್ಯಕ್ರಮಗಳು ಕೂಡ, ಪ್ರಾಜೆಕ್ಟ್ಸ್ಗಳು ಒಂದು ಸರ್ಕಾರ ಮಾಡುವಂಥದ್ದು, ಒಂದು ಪ್ರಭುತ್ವ ಮಾಡಬಹುದಾದಂತಹ, ಮಾಡಬೇಕಾದ ಅಭಿವೃದ್ಧಿ ಪರವಾದಂತಹ ಜನೋಪಕಾರಿ ಕೆಲಸಗಳಾಗಿದೆ ಅನ್ನೋದು ನಮಗೆ ಮನದಟ್ಟಾಗತ್ತೆ. ಅದು ಭಾರತೀಯ ಪರಂಪರೆಗೆ ಸೇರಿರುವಂತಹ ಒಂದು ದೇವಸ್ಥಾನ ಸಂಸ್ಥೆಯ ಮೂಲಕವಾಗಿ ಎಲ್ಲಾ ತರದ ದಾನ ಸೇವಾ ಪ್ರಕ್ರಿಯೆಗಳನ್ನ ನಡೆಸ್ಕೊಂಡು ಬರೋದು ಅಂತಂದ್ರೆ ಅದೇನು ಸುಲಭದ ಸಂಗತಿ ಅಲ್ಲ. ಇಂಥ ದೇವಾಲಯಗಳನ್ನ ನಮ್ಮ ದೇಶ ಎಷ್ಟು ಹಿರಿದಾಗಿ ಹೊಂದುತ್ತೋ ಅಷ್ಟು ನಮ್ಮ ಧಾರ್ಮಿಕವಾದ, ಆರ್ಥಿಕವಾದ, ಸಾಮಾಜಿಕ ಹಾಗೂ ಇನ್ನು ಇತರ ಕ್ಷೇತ್ರಗಳ ವಿಕಾಸ ಆಗ್ತಾ ಹೋಗುತ್ತೆ. ಹಾಗೆ ಎಲ್ಲದಕ್ಕೂ ಸರ್ಕಾರವನ್ನ ಹಾರೈಸಬೇಕಾದಂತಹ ಪ್ರಮೇಯವೂ ಕೂಡ ನಮಗೆ ಬರೋದಿಲ್ಲ. ಧರ್ಮಸ್ಥಳದ ಈ ಗುರುತರವಾದಂತಹ ಕಾರ್ಯದ ಬಗ್ಗೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರೇ ಹೆಗಡೆಯವರ 50ನೇ ವರ್ಷದ ಪಟ್ಟಾಭಿಷೇಕದ ಸಂದರ್ಭದ ಒಂದು ಬೃಹತ್ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಹೇಳಿರುವಂತಹ ಮಾತನ್ನ ನಾವು ಗಮನಿಸೋದಾದ್ರೆ, ಧರ್ಮ ಕ್ಷೇತ್ರ ಹೇಗಿರಬೇಕು ಎನ್ನುವುದಕ್ಕೆ ಧರ್ಮಸ್ಥಳ ಆದರ್ಶ. ಹೆಗ್ಗಡೆಯವರ ದೂರದೃಷ್ಟಿಯಿಂದ ಸಣ್ಣ ಉದ್ಯಮಗಳು ಕೂಡ ಯಶಸ್ವಿಯಾಗಿದೆ. ಕೌಶಲ ಆಧಾರಿತವಾದಂತಹ ಕಾರ್ಯಗಳು ಏನು ಧರ್ಮಸ್ಥಳ ಕೊಟ್ಟಿದೆಯೋ ಅದು ದೇಶಕ್ಕೆ ಮಾದರಿಯಾಗಿದೆ ಅನ್ನುವಂತಹ ಮಾತುಗಳನ್ನ ಅಭಿನಂದನಾ ಪೂರ್ವಕವಾಗಿ ಹೇಳಿದ್ದಾರೆ. ಇದಕ್ಕಿಂತ ದೊಡ್ಡದಾಗಿರುವಂತಹ ಪ್ರಶಸ್ತಿ ಬೇಕೆ?
जन सेवा ही प्रभु सेवा, इस मंत्र को जिन्होंने जी करके दिखाया, सादगी, सरलता, आध्यात्मिक उच्च परंपराओं का निर्वाह करने वाले डॉक्टर वीरेंद्र हेगड़े जी, उनकी त्याग, उनकी तपस्या, उनका जीवन 20 साल की छोटी आयु में वन लाइफ वन मिशन ये अपने आप को समर्पित किया और आज एक व्रतस्थ जीवन, उनका सम्मान करने के लिए व्यक्ति के नाते मैं बहुत छोटा हूं, लेकिन 125 करोड़ देशवासियों के प्रतिनिधि के रूप में जिस पद पर आपने मुझे बिठाया है, उस पद की गरिमा के कारण मैं इस काम को करते हुए अपने आप को बहुत बड़ा भाग्यशाली मानता हूं।
सार्वजनिक जीवन में, और वो भी आध्यात्मिक अधिष्ठान पर, ईश्वर को साक्ष्य रख के आचार और विचार में एक सूत्रता, मन वचन कर्म में वही पवित्रता, और जिस लक्ष्य को जीवन में तय किया उस लक्ष्य को प्राप्त करने के लिए स्व के लिए नहीं, समष्टि के लिए, अहम के खातिर नहीं, वयम के खातिर, मैं नहीं तू ही, उस जीवन को जीना हर कदम पर कसौटी से गुजरना पड़ता है। हर कसौटी से, हर तराजू से अपने हर वचन को, अपनी हर कृति को तोला जाता है। और इसलिए 50 साल की ये साधना, ये अपने आप में हम जैसे कोटि कोटि जनों के लिए एक प्रेरणा का स्रोत है। और इसलिए मैं आपको आदरपूर्वक वंदन करता हूं, आपको नमन करता हूं। इतना मान सम्मान प्रतिष्ठा प्राप्त होती हो, ईश्वर के आशीर्वाद हो, 800 साल की महान तपस्या विरासत में मिली हो, उसके बावजूद भी जीवन को प्रतिपल कर्म पथ पर ही आगे बढ़ाना, ये मैं समझता हूं हेगड़े जी से ही सीखना होगा। चाहे विषय योग का हो, शिक्षा का हो, स्वास्थ्य का हो, ग्रामीण विकास का हो, गरीबों के कल्याण का हो, भावी पीढ़ी के उत्थान के लिए योजनाओं का हो, डॉक्टर वीरेंद्र हेगड़े जी ने अपने चिंतन के द्वारा, अपने कौशल्य के द्वारा, उन्होंने इन सब चीजों को यहां की स्थल काल परिस्थिति के अनुसार ढाल करके आगे बढ़ाया है। और मुझे इस बात को कहने में संकोच नहीं है, कई राज्यों में और देश में भी स्किल डेवलपमेंट को लेकर के जितने काम चल रहे हैं, उसके तौर तरीके, काम की पद्धति क्या हो, किस प्रकार से किया जाए, उसकी बहुत सारा मॉडल डॉक्टर वीरेंद्र हेगड़े जी ने यहां जो प्रयोग किए हैं उसी से मिला है। भारत के भव्य सपनों को साकार करने के लिए अपने कौशल्य को बढ़ाना, विश्व भर में ह्यूमन रिसोर्स की जो रिक्वायरमेंट होगी आने वाले युगों में, उसको परिपूर्ण करने के लिए अपनी बाहुओं में वो सामर्थ्य लाना, अपनी हस्त के अंदर वो सामर्थ्य लाना, वो हुनर को प्राप्त करना, ये चीज डॉक्टर वीरेंद्र हेगड़े जी ने बहुत सालों पहले देखी थी।
ಈ ಸೇವಾ ಕಾರ್ಯಗಳನ್ನ ಕೈಗೊಳ್ಳುವಂತಹ ವ್ಯವಸ್ಥೆ, ಅದು ದೇವಾಲಯವಾಗಿರ್ಲಿ ಅಥವಾ ವ್ಯಕ್ತಿಯಾಗಿರ್ಲಿ, ಕಷ್ಟಗಳು ಬರೋದಿಲ್ಲ ಅಂತಲ್ಲ, ಸಮಸ್ಯೆಗಳು ಎದುರಾಗೋದಿಲ್ಲ ಅಂತಲ್ಲ, ಅಪವಾದಗಳು ನುಂಗೋದಿಲ್ಲ ಅಂತಲ್ಲ, ಷಡ್ಯಂತ್ರಗಳು ಭಾಸೋದು ಇಲ್ಲ ಅಂತಲ್ಲ, ಎಲ್ಲವೂ ಆಗತ್ತೆ. ನಷ್ಟ, ಷಡ್ಯಂತ್ರ, ಅಪವಾದ ಎಲ್ಲ ಬೆಂಬತ್ತಿ ಬರುತ್ತೆ. ಹಾಗಿದ್ರೂ ಕೂಡ ಆ ದೈವ ಆರಾಧನೆ, ಆ ಧರ್ಮದ ಉತ್ಥಾನವನ್ನೇ ನಂಬಿ ಅದನ್ನ ಕರ್ತವ್ಯ ಅಂತ ಗ್ರಹಿಸಿ ತನ್ನ ಧರ್ಮ ಏನು ಅನ್ನೋದನ್ನ ಅರ್ಥ ಮಾಡಿಕೊಂಡು ತನ್ನ ಸ್ವಧರ್ಮ ನಿಷ್ಠೆಗಾಗಿ ದುಡಿಯೋದಿದೆಲ್ಲ, ಅದು ನಮ್ಮ ಇಡೀ ಒಂದು ಸಮಾಜವನ್ನ ಮತ್ತು ಬದುಕನ್ನ ಕಟ್ಟಿಕೊಡುವಂಥ ವಿಷಯ. ಈ ಕ್ಷೇತ್ರ ಧರ್ಮಸ್ಥಳವು ಕೂಡ ಇದನ್ನ ನಿತ್ಯ ಜಾಗೃತಿಯಿಂದ ಪಾಲಿಸ್ಕೊಂಡು ಬಂದಿದೆ. ಹಾಗಾಗಿ ದೇವಾಲಯದ ಸಂಪ್ರದಾಯ, ಅದರ ವ್ಯಕ್ತಿತ್ವ, ವ್ಯವಸ್ಥೆ, ಪರಂಪರೆ ಅದನ್ನ ಶಿಥಿಲಗೊಳಿಸೋದಕ್ಕೆ ಅಂತ ಬಹಳಷ್ಟು ದುರಾಗ್ರಹಗಳು, ಷಡ್ಯಂತ್ರಗಳು ಬಂದ್ರೂ ಕೂಡ ಅದನ್ನೆಲ್ಲವನ್ನ ಮೀರಿ ಬೆಳೆಯುವಷ್ಟರ ಮಟ್ಟಿಗೆ ಅದರಲ್ಲಿ ಗಟ್ಟಿತನ ಇದ್ದೇ ಇದೆ. ಇದು ಈಗಿಂದು ಅಂತಲ್ಲ, ಬ್ರಿಟಿಷ್ ಕಾಲದಿಂದಲೂ ಸ್ವಾತಂತ್ರ್ಯೋತ್ತರದ ಭಾರತದಲ್ಲಿಯೂ ಕೂಡ ಭಾರತದ ದೇವಾಲಯಗಳ ಒಂದು ಬೆಳವಣಿಗೆಯನ್ನ ತಡೆ ಹಿಡಿಯುವಂತಹ ನಿಟ್ಟಿನಲ್ಲಿ ಎಷ್ಟೋ ಪಟ್ಟಭದ್ರ ಹಿತಾಸಕ್ತಿಗಳ ಹುನ್ನಾರ ನಡೀತಾನೆ ಇದೆ. ಅದನ್ನ ಅರ್ಥ ಮಾಡಿಕೊಂಡು ಎಂಥದ್ದೇ ಸಂದರ್ಭದಲ್ಲಿ ಅದನ್ನ ಗುರುತಿಸ್ಕೊಂಡು ಅದರಿಂದ ಹೊರಗಡೆ ಬರುವ ಥರದಲ್ಲಿ, ಅದನ್ನ ಮೀರುವ ಥರದಲ್ಲಿ ಅನುಪಮವಾಗಿರುವಂತಹ ಸೇವಾ ಕಾಯಕಗಳನ್ನ ಮಾಡಿಕೊಂಡು ಬರೋದನ್ನ ದೇವಸ್ಥಾನಗಳು ಈ ಹೊತ್ತಿಗೂ ಹಿಂದೇಟು ಹಾಕಿಲ್ಲ. ಹಾಗಾಗಿ ಅಂತಹ ದೇವಸ್ಥಾನಗಳಿಗೆ ಪೋಷಣೆ, ಪ್ರೋತ್ಸಾಹ, ಹಾಗೇನೆ ಬಲವೃದ್ಧಿ ಆಗ್ತಾನೆ ಇರಬೇಕು ಮತ್ತು ಅದರ ಮೂಲಕವಾಗಿ ದೇಶವು ಸುಭದ್ರವಾಗಬೇಕು, ರಾಷ್ಟ್ರದ ಧಾರ್ಮಿಕ ಸಾಂಸ್ಕೃತಿಕ ಪ್ರಜ್ಞೆ ಶ್ರೀಮಂತವಾಗಿ ಬೆಳಿಬೇಕು, ಸಶಕ್ತವಾಗಿ ಬೆಳಿಬೇಕು ಅನ್ನುವಂಥದ್ದು ನನ್ನ ಈ ಸಂಚಿಕೆಗಳ ಆಶಯ. ಬನ್ನಿ, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ನಮ್ಮ ಪೂಜ್ಯ ಧರ್ಮಾಧಿಕಾರಿಗಳು ಏನಂತಾರೆ ಅಂತ ಕೇಳ್ಕೊಂಡು ಬರೋಣ.
ಶಿಸ್ತನ್ನು ಪಾಲಿಸುವಂಥದ್ದು, ವ್ಯವಸ್ಥೆಯನ್ನು ಪಾಲಿಸುವಂಥದ್ದು, ಕರ್ಮಗಳನ್ನು ಸರಿಯಾಗಿ ನಡೆಸುವ, ಇದೆಲ್ಲವೂ ಕೂಡ ಹೆಗ್ಡೆಯವರ ಕರ್ತವ್ಯವೇ ಆಗಿರ್ತದೆ. ಆದರೆ ಉಸ್ತುವಾರಿ ನೋಡಿಕೊಳ್ಳತಕ್ಕಂಥವ್ರು ಧರ್ಮದ ದೇವತೆಗಳಿಗೆ ನಾವೇ ನೋಡ್ಕೊಳ್ತೇವೆ. ಏನಾದರೂ ಸಮಸ್ಯೆಗಳಿದ್ರೆ ಹೇಳಿ, ಅಣ್ಣಪ್ಪನ ಮೂಲಕ ನಾವು ಪರಿಹಾರ ಮಾಡ್ತೇವೆ ಅಂತ ಹೇಳ್ತಾರೆ.
ಈ ರೀತಿಯಾಗಿ ಸವಾಲುಗಳು, ಸಮಸ್ಯೆಗಳು ಬಂದಾಗ ನೀವು ಅದನ್ನು ಹೇಗೆ ಎದುರಿಸಿದ್ದೀರಿ?
ಈಗ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದವರಿಗೆ ಹೀಗೆ ಪ್ರಾರ್ಥನೆ ಅಂತ ಮಾಡ್ತೇವೆ, ಈ ಥರ ಇದೆ, ಈಗ ಈ ಥರ ಸಮಸ್ಯೆಗಳಿದೆ ಅಂತಂದರೆ ಅದಕ್ಕೆ ಅವರು ಪರಿಹಾರ ಕೊಡ್ತಾರೆ ಅಂತ. ನಾವು ಯಾವಾಗಲೂ ಈ ಪರಂಪರೆ ಉಳಿಸ್ಕೊಂಡು ಬಂದದ್ರಿಂದ ಬಹುಶಃ ಎಲ್ಲ ದೇವಾಲಯಗಳಿಗೆ ಪದ್ಧತಿ ಇತ್ತು, ಆದರೆ ಬಿಟ್ಟು ಹೋಗಿದೆ ಅದು. ನನ್ನ ಅಭಿಪ್ರಾಯ ಪ್ರಕಾರ ಎಲ್ಲ ದೇವಾಲಯಗಳಲ್ಲಿ ಕೂಡ ಈ ಶಿಸ್ತಿತ್ತು. ಅಂದರೆ ಒಂದು ಕಡೆಯಿಂದ ಧರ್ಮದ ಯಾರು ಅದನ್ನು ಆಡಳಿತವನ್ನು ಮಾಡ್ತಾರೆ ದೇವಸ್ಥಾನಗಳದ್ದು, ಅವರು ದೇವರ ಸೇವೆಯನ್ನು ಸರಿಯಾಗಿ ನಡೆಸ್ಕೊಂಡು ಹೋಗಬೇಕು.
ಈ ಶಿಸ್ತು ಬಿಟ್ಟು ಹೋಗೋದಕ್ಕೆ ಏನ್ ಕಾರಣ ಇದ್ದಿರಬಹುದು?
ಒಂದು ಸಂಪತ್ತಿನ ಕೊರತೆ, ಇನ್ನೊಂದು ವ್ಯಕ್ತಿಗಳ ಒಂದು ಬದ್ಧತೆಯ ಕೊರತೆ, ಮೂರನೇದು ಆರ್ಥಿಕವಾದ ಸಮಸ್ಯೆಗಳು. ಈ ಮೂರು ಕೂಡ ಇದ್ದರೆ ಆಗೋದಿಲ್ಲ. ಈಗ ಜನಸೇವೆಗೆ ಸರಿಯಾದ ಸಿಬ್ಬಂದಿ ಬೇಕು. ಸಿಬ್ಬಂದಿಗಳ ಕೊರತೆ ಆದರೆ ಒಂದೊಂದು ದಿವಸ ಒಂದೊಂದು ರಾಜಿ ಮಾಡ್ತಾ ಹೋಗ್ತಾರೆ. ಇವತ್ತು ಯಾರೋ ಬರಲಿಲ್ಲ, ಹಾಂ ಪರವಾಗಿಲ್ಲ, ಅವನು ಬರಲಿಲ್ಲ, ಅದು ಬಿಟ್ಬಿಡಿ ಅಂತ. ಈಗ ಉದಾಹರಣೆಗೆ ಮೊನ್ನೆ ವೀಳ್ಯದೆಲೆ ಕೊರತೆ ಬಂತು, ಇಲ್ಲಿ ಎಲ್ಲಿ ಕೂಡ ವೀಳ್ಯದೆಲೆ ಸಿಗಲಿಲ್ಲ. ನಮ್ಮವರೆಲ್ಲ ಹೋದರು, ಹಳ್ಳಿ ಹಳ್ಳಿಗೆ ಹೋದರು, ಎಲ್ಲಿ ಹೋದರೂ ಕೂಡ ವೀಳ್ಯದೆಲೆ ಇಲ್ಲ. ಅದು ರೋಗ ಬಂದಿದೆ ಅಥವಾ ಬೇರೆ ಬೇರೆ ಕಾರಣಗಳಿಂದಾಗಿ ಆಮದಾಗುವಂಥದ್ದು ಈ ಸಂತೆಗೆ ಕಡಿಮೆ ಆಯಿತು ಅಂತ.
ಅನಿವಾರ್ಯವಾಗಿ ನಾನು ಹೋಗಿ ಪ್ರಾರ್ಥನೆ ಮಾಡಿಕೊಂಡೆ. ಈಗ ನಾವು ಒಂದು ಮುಂದಿನ ಸರಿಯಾಗಿ ವೀಳ್ಯದೆಲೆ ದೊರಕುವವರೆಗೆ ನಾವು ಅದನ್ನು ಕಡಿತ ಮಾಡ್ತೇವೆ, ಇಷ್ಟು ಕೊಡ್ತೇವೆ, ಅದು ದೊರಕಿದರೆ ಪುನಃ ಮಾಮೂಲಿನಂತೆ ಮಾಡ್ತೇವೆ ಅಂತ. ಆವತ್ತೇ ಸಂಜೆ ಬೆಂಗಳೂರಿಂದ ಫೋನ್ ಬಂತು, ನಮ್ಮ ತೋಟದಲ್ಲಿ ಎಷ್ಟು ಬೇಕಾದರೂ ಅಷ್ಟು ವೀಳ್ಯದೆಲೆ ಇದೆ, ಕೊಯ್ಯಲಿಕ್ಕೆ ಜನ ಇಲ್ಲ, ನೀವು ಬೇಕಾದಷ್ಟು ಕೊಂಡು ಹೋಗಿ. ಈಗ 2 ದಿವಸಕ್ಕೊಮ್ಮೆ ಬೆಂಗಳೂರಿಂದ ಬೇಕಾದಷ್ಟು ವೀಳ್ಯದೆಲೆ ಬರುತ್ತೆ. ಹಾಗಾಗಿ ಅವರು ಹೇಳಿದ ತಕ್ಷಣ ಸಂಜೆಗೆ ಬೆಳಿಗ್ಗೆ ನಾನು ಪ್ರಾರ್ಥನೆ ಮಾಡಿಕೊಂಡೆ, ಸಾಯಂಕಾಲ ನನಗೆ ಪರಿಹಾರ ಸಿಕ್ತು. ಈ ರೀತಿ ಪರಿಹಾರಗಳನ್ನು ನಾವು ದೇವರ ಮುಂದೆ ನಿವೇದಿಸಿದರೆ ಆ ಪರಿಹಾರಗಳು ತಕ್ಷಣ ಸಿಗುತ್ತೆ.
ಇದು ದೇವಸ್ಥಾನದ ಅಥವಾ ಸ್ವಾಮಿಯ ಕಾರಣಿಕದಿಂದ, ಅನುಗ್ರಹದಿಂದ ಆಗಿದೆ ಅಂತ ನೀವು ಹೇಳಿದ್ರಿ. ಈ ತರದ ಕಾರಣಿಕವನ್ನ ಅಭಿವೃದ್ಧಿಪಡಿಸುವಲ್ಲಿ ಅಥವಾ ಜನಾದರವನ್ನ ಅಥವಾ ಜನದ ಈ ಸಂಪತ್ತನ್ನ ವೃದ್ಧಿಸಿಕೊಡುವಲ್ಲಿ ನೀವು ಯಾವ ರೀತಿಯ ಯೋಜನೆಗಳು ನಿಮಗೆ ಅನುಕೂಲವಾಗಿದೆ?
ಒಂದು ನಮ್ಮ ಸಂಪರ್ಕ, ಭಕ್ತರೊಂದಿಗೆ ಸಂಪರ್ಕ ಬಹಳ ಚೆನ್ನಾಗಿರ್ಬೇಕು. ಭಕ್ತರೊಂದಿಗೆ ಸಂಪರ್ಕ ಬಹಳ ಚೆನ್ನಾಗಿರ್ಬೇಕು. ಈಗ ಒಂದು 5 ವರ್ಷಕ್ಕೆ ಹಿಂದೆ ಒಮ್ಮೆ ನೀರಿನ ಕೊರತೆ ಆಯಿತು, ಮಳೆ ನೀರಿನ ಕೊರತೆ ಆಯಿತು. ನಾವು ನದಿಯಲ್ಲಿ ನೀರೇ ಇರಲಿಲ್ಲ, ಹರಿವು ಇರಲಿಲ್ಲ, ಕುಡಿಲಿಕ್ಕೆ ನೀರಿರಲಿಲ್ಲ, ಸ್ನಾನಕ್ಕೆ ನೀರಿರಲಿಲ್ಲ, ಅಡುಗೆಗೆ ನೀರಿರಲಿಲ್ಲ, ಕೊರತೆ ಆಯಿತು. ಪ್ರಾರ್ಥನೆ ಮಾಡಿಕೊಂಡ್ವಿ. ಒಂದು ಪತ್ರಿಕಾ ಹೇಳಿಕೆ ಕೊಟ್ಟೆ ನಾನು. ಮರುದಿವಸ ಮುಂಜಾನೆ 6-7 ಲೋಡ್ ಬಂತು ನೀರು ಬೆಂಗಳೂರಿಂದ. ಅಂದರೆ ಭಕ್ತರು ಕೂಡ ಹಿಂದ ನಮ್ಮ ಶಕ್ತಿ ಅನ್ನುವಂಥದ್ದು ನಮ್ಮ ನಂಬಿಕೆ. ಭಕ್ತರು ನಮ್ಮನ್ನು ಅವಲಂಬಿತರಾಗಿಲ್ಲ, ಭಕ್ತಿಯಿಂದ ಅವರು ಶರಣಾಗತರಾಗಿದ್ದಾರೆ. ಆದರೆ ನಮಗೇನಾದರೂ ಸಮಸ್ಯೆ ಬಂದರೆ ದೇವರಷ್ಟೇ ಅವರು ಕೂಡ ಸೇವೆಗೆ ಬದ್ಧರಾಗಿರ್ತಾರೆ. ಹಾಗಾಗಿ ನಮಗೆ ಮರುದಿವಸ ಬೇಕಾದಷ್ಟು ನೀರು ಬಾಟೆಗಳು ತುಂಬಿಸ್ಕೊಂಡು ಬಂದು ಅಡುಗೆಗೆ ಮತ್ತು ದೇವಸ್ಥಾನಕ್ಕೆ ದೇವರಿಗೆ ಬೇಕಾಗುವಷ್ಟು ಬಾವಿಯಲ್ಲಿ ಇತ್ತು, ಬೇರೆ ಎಲ್ಲದಕ್ಕೂ ಬೇಕಾಗುವಷ್ಟು ಜಲ ಸಂಪತ್ತು ಬೇರೆ ಕಡೆಯಿಂದ ಬಂತು. ಇದು ಯಾಕೆ ಹೇಳ್ತೇನೆ ನಿಮಗೆ ಅಂದರೆ, ನಾವು ಎಷ್ಟು ದೇವರನ್ನು ನೋಡಿಕೊಳ್ಳೋದು ಅಷ್ಟೇ ಭಕ್ತರನ್ನು ಕೂಡ ಪ್ರೀತಿಸಬೇಕು, ಅವರನ್ನು ಕೂಡ ಗೌರವದಿಂದ ಕಾಣಬೇಕು. ಆವಾಗ ಸ್ವಾಮಿ ಅನುಗ್ರಹ ಇದೆ, ಅದರ ಕರ್ಮದಿಂದ ನಮ್ಮ ಲೌಕಿಕ ದೃಷ್ಟಿಯಲ್ಲಿ ಇವರಿಂದ ಪರಿಹಾರ ಸಿಗುತ್ತೆ. ನಾವು ಹೇಗೆ ಅವರನ್ನು ಪ್ರೀತಿಸ್ತೇವೆ, ಕನ್ನಡಿಯಲ್ಲಿ ನಮ್ಮ ಪ್ರತಿಬಿಂಬವನ್ನು ನಾವು ಹೇಗೆ ಕಾಣ್ತೇವೆ, ಹಾಗೆ ನಮ್ಮ ಪ್ರತಿಬಿಂಬವನ್ನು ನಾವು ಸಮಾಜದಲ್ಲಿ ಕಾಣಬೇಕು. ಈಗ ನಮ್ಮ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮಗಳಿದ್ದಾವೆ. ನಮ್ಮ ಭಕ್ತರು ಬಂದರೆ ನಾನು ಮಾತಾಡುವಂಥ ಸಂದರ್ಭ ಇದೆ, ಎಲ್ರಿಗೂ ಭೇಟಿ ಕೊಡ್ತೇನೆ ಯಾರಾದರೂ ಮಾತಾಡಬೇಕು ಅಂತಿದ್ರೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ಈಗ ಪುರೋಹಿತರು ಕೂಡ ಜನರಿಗೆ ಗೌರವ ಇದೆ, ಅಥವಾ ಬೇರೆ ಬೇರೆ ಆಡಳಿತ ಮಂಡಳಿ ಆಯಾ ಊರಲ್ಲಿ ಗೌರವ ಸಂಪಾದಿಸಬೇಕು. ಈಗ ಅವರ ವ್ಯಕ್ತಿತ್ವದಿಂದ ಅವರು ಗೌರವ ಸಂಪಾದಿಸಬೇಕು. ಆವಾಗ ಏನಾಗುತ್ತೆ, ಸ್ವಾಭಾವಿಕವಾಗಿ ಜನ ಅವರ ಮೇಲೆ ಹಿಂದೆ ಬೀಳ್ತಾರೆ, ಗೌರವ ಕೊಡ್ತಾರೆ. ಮತ್ತು ರಾಜಕೀಯದಿಂದ ನಾವು ದೂರ ಇರಬೇಕಾದ ಅನಿವಾರ್ಯ. ಈಗ ಧರ್ಮಸ್ಥಳ ಇನ್ನೊಂದು ಮಾದರಿ ಯಾವುದು ಅಂತಂದರೆ ರಾಜಕೀಯದಿಂದ ನಾವು ದೂರ ಇರುವಂಥದ್ದು. ರಾಜಕೀಯ ಅಂತಂದರೆ ಯಾವುದೋ ಒಂದು ಪಕ್ಷಕ್ಕೆ ಅಥವಾ ವ್ಯಕ್ತಿಗೆ ಒಲವು ತೋರಿಸಿದರೆ ಅವರ ಸೋಲು ಗೆಲುವಿನ ಮೇಲೆ ನಮ್ಮ ವ್ಯಕ್ತಿತ್ವ ನಿಲ್ತದೆ. ನಾವು ಅದಕ್ಕೆ ಏನು ಮಾಡ್ತೇವೆ ಅಂತಂದರೆ ವ್ಯಕ್ತಿಯನ್ನು ಗೌರವಿಸ್ತೇವೆ, ಪಕ್ಷವನ್ನು ಅಥವಾ ಅವರ ಉದ್ದೇಶವನ್ನು ನಾವು ಗೌರವಿಸೋದಿಲ್ಲ. ಹಾಗಾಗಿ ಎಲ್ಲರೂ ಬರ್ತಾರೆ, ಇಲ್ಲಿ ಎಲ್ಲ ಪಕ್ಷದವರು ಬರ್ತಾರೆ, ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಹೋಗ್ತಾರೆ. ದೇವರಾಜರಸರೊಮ್ಮೆ ಮುಖ್ಯಮಂತ್ರಿ ಇದ್ದಾಗ ಹೇಳಿದರು, ದೇವರಾದ್ರೆ ಪಾಪ ಏನು ಮಾಡಬೇಕು, ನಾವೆಲ್ಲ ಬಂದು ಗೆಲ್ಸಿ ಗೆಲ್ಸಿ ಅಂತ ಹೇಳ್ತೇವೆ, ಅವ್ರು ಯಾರಿಗೆ ಯಾರು ಮಾಡಬೇಕು ಅಂತ. ಅಂದರೆ ಅದರ ಅರ್ಥ ನಮ್ಮ ಪ್ರಯತ್ನದಿಂದಲೇ ಸಾಧನೆ ಅಲ್ಲದೆ ನಮ್ಮ ಬೇಡಿಕೆಯಿಂದ ಅಲ್ಲ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ.
ವಿಶ್ವದ ಯಾವುದೇ ರಾಷ್ಟ್ರಗಳಿಗಿಂತಲೂ ಕೂಡ ದೇವಾಲಯ ಸಂಪತ್ತು, ಹಾಗೆಯೇ ದೇವಾಲಯದ ಪರಂಪರೆ ಕೊಟ್ಟಂತಹ ಸಂಪತ್ತು ಇದು ಅಪಾರ. ಅದು ಸಾರ್ವಜನಿಕವಾದಂತಹ ಸೌಖ್ಯ, ಸಾಮಾಜಿಕ ಪೋಷಣೆಯನ್ನು ಕೂಡ ಮುಖ್ಯವಾಗಿ ಗಮನದಲ್ಲಿ ಇರಿಸಿಕೊಂಡು ಮಾಡಿರುವಂತಹ ಕೆಲಸಗಳು. ಹಾಗಾಗಿ ದೇವಾಲಯಗಳ ಬೆಳವಣಿಗೆ ಹಿನ್ನೆಲೆಯಲ್ಲಿ ಕೇವಲ ಧಾರ್ಮಿಕ ಚಟುವಟಿಕೆ ಅಥವಾ ಒಂದಷ್ಟು ವಿಧಿವಿಧಾನ ಸಂಪ್ರದಾಯಗಳ ಪರಿಪಾಲನೆ ಅಷ್ಟೇ ಧ್ಯೇಯವಾಗಿರಲಿಲ್ಲ. ಬದಲಾಗಿ ನಮ್ಮ ಇಡೀ ಸಮಾಜದ ವ್ಯವಸ್ಥೆಯನ್ನ, ಬದುಕನ್ನ, ಭಾವನ್ನ ಪೋಷಿಸುವಂತಹ ಎಷ್ಟೋ ಉದ್ದೇಶಗಳಿರುವಂಥದ್ದು ನಮಗೆ ಇತಿಹಾಸದಿಂದಲೂ ಕೂಡ ಮನದಟ್ಟಾಗತ್ತೆ. ಹಾಗಂತಲೇ ರಾಜ ಮಹಾರಾಜರುಗಳು, ಚಕ್ರವರ್ತಿಗಳು ದೇವಾಲಯಗಳಿಗೆ ಅಂತಲೇ ಸಾಕಷ್ಟು ಹಣಕಾಸನ್ನ, ದತ್ತಿ, ದಾನ, ಉಂಬಳಿ, ನಿಧಿಗಳನ್ನು ಕೂಡ ಅಪಾರವಾಗಿ ವಿನಿಯೋಗಿಸ್ತಾ ಇದ್ದುದನ್ನ ಇತಿಹಾಸದ ಎಷ್ಟೋ ಶಾಸನಗಳಿಂದ, ಶಿಲ್ಪ ಕಡತಗಳಿಂದ ನಾವು ಅಂದಾಜು ಮಾಡಬಹುದು. ಆದರೆ ಸ್ವಾತಂತ್ರ್ಯೋತ್ತರದ ಭಾರತದಲ್ಲಿ ದೇವಾಲಯಗಳ ಅಭಿವೃದ್ಧಿ ಅನ್ನುವಂಥದ್ದು ಕ್ರಮೇಣ ಒಂದಷ್ಟು ಮರೀಚಿಕೆ ಆಗ್ತಾ ಹೋಗಿರೋದನ್ನ ನಾವು ಕಾಣಬಹುದು. ಅದರಲ್ಲೂ ಕೂಡ ಸರ್ಕಾರದ ಕೆಲವು ನೀತಿ ನಡವಳಿಕೆಗಳು ವರವಾಗಿದೆ ಅಂತ ಅನ್ಸಿದ್ರು ಕೂಡ ಅದು ಶಾಪವಾಗಿ ಪರಿಣಮಿಸಿರುವಂಥದ್ದು ಕೂಡ ನಾವು ಗಮನಿಸಬಹುದು. ಹಿಂದಿನ ಎಷ್ಟೋ ಪ್ರಾಚೀನ ಕ್ರಮಗಳು, ಪದ್ಧತಿಗಳು ಕ್ರಮೇಣ ಅಳಿವಿನಂಚಿಗೆ ಬಂದು ದೇವಾಲಯಗಳಿಂದ ದೊರೆಯುವ ಆದಾಯವನ್ನ ನಿರೀಕ್ಷಿಸುವಷ್ಟರ ಮಟ್ಟಿಗೆ ನಾವು ಮಾತ್ರ ಯೋಚನೆ ಮಾಡುವ ಹಾಗಾಗಿ ಅಲ್ಲಿನ ಶ್ರೀಮಂತಿಕೆ ಅನ್ನುವಂಥದ್ದು ಅಲ್ಲಿನ ಅಭಿವೃದ್ಧಿಗೆ ಮೀಸಲಾಗದೆ ಬಡವಾಗಿ ಹೋಗಿರೋದನ್ನು ಕೂಡ ಕಾಣಬಹುದು.
ಇಲ್ಲ, ಇವರು ಸರ್ಕಾರ ಖಂಡಿತವಾಗಿಯೂ ಜನತೆಯ ಬೆಂಬಲ ಬೇಕಾಗಿದ್ರೆ ಅವರಿಗೆ ದೇವಸ್ಥಾನಗಳಿಗೆ ಅವರು ಸಹಾಯ ಮಾಡಲೇಬೇಕು. ಈಗ ದುರದೃಷ್ಟವಶಾತ್ ಕಳೆದ ಒಂದು 20-50 ವರ್ಷದಲ್ಲಿ, ಅಂದರೆ 25 ವರ್ಷಗಳಿಂದ ಹಿಂದೆ 50 ವರ್ಷಗಳಲ್ಲಿ ದೇವಸ್ಥಾನಗಳನ್ನು ಕಡೆಗಣಿಸ್ತಾ ಬಂದರು. ಮತ್ತು ಒಂದು ರೀತಿಯಲ್ಲಿ ಸಮಾನ ದೃಷ್ಟಿ ಅಂತಂದ್ರೆ ಏನು, ಯಾರನ್ನು ಗೌರವಿಸದೇ ಇರುವಂಥದ್ದು ಅಂತ. ಈಗ ನಮ್ಮ ಏನು ಹೇಳ್ತೀರಿ ಅದಕ್ಕೆ, ಸಮಾಜ ಸೋಷಲಿಸ್ಟಿಕ್ ಪ್ಯಾಟರ್ನ್ ಆಫ್ ಸೊಸೈಟಿ ಅಂತೇಳಿ ಸಮಾನತೆ ಏನು, ಯಾರನ್ನು ಗೌರವಿಸದೇ ಇರುವಂಥದ್ದು. ಈಗ ಹಾಗಲ್ಲ, ಎಲ್ಲರನ್ನೂ ಗೌರವಿಸಲೇಬೇಕು ಅನ್ನುವಂಥ ಧೋರಣೆ ಈಗ ಬರ್ತಾ ಇದೆ. ಅದರಿಂದಾಗಿ ಇವತ್ತು ಸರ್ಕಾರ ಏನು ಮಾಡಬೇಕಂದ್ರೆ ಎಲ್ಲ ಕ್ಷೇತ್ರಗಳನ್ನು ರಕ್ಷಣೆ ಮಾಡಬೇಕು. ಜನರಿಗೆ ಭಕ್ತಿ ಬೇಕು ಅಂತಾದರೆ ಮಾಡಿ. ಯಾರೋ ಕೆಲವರು ನಗರದಲ್ಲಿ ಕೂತ್ಕೊಂಡು ಅಥವಾ ಪತ್ರಿಕೆಯಲ್ಲಿ ಯಾರೋ ಲೇಖನ ಬರೆದ್ರು ಧಾರ್ಮಿಕತೆ ಬೇಡ, ದೇವರು ಬೇಡ, ಧರ್ಮ ಬೇಡ, ಬಹುಮತವಾಗಿ ಜನ ಗ್ರಾಮೀಣ ಪ್ರದೇಶ ಅತ್ಯಂತ ಸಣ್ಣ ಮನುಷ್ಯರಿಂದ ಹಿಡಿದು ದೊಡ್ಡ ವ್ಯಕ್ತಿವರೆಗೆ ಒಂದಲ್ಲ ಒಂದು ರೀತಿ ಕೆಲವರು ನಗರದಲ್ಲಿ ಕೂತ್ಕೊಂಡು ಅಥವಾ ಪತ್ರಿಕೆಯಲ್ಲಿ ಯಾರೋ ಲೇಖನ ಬರೆದ್ರು ಧಾರ್ಮಿಕತೆ ಬೇಡ, ದೇವರು ಬೇಡ, ಧರ್ಮ ಬೇಡ, ಬಹುಮತವಾಗಿ ಜನ ಗ್ರಾಮೀಣ ಪ್ರದೇಶ ಅತ್ಯಂತ ಸಣ್ಣ ಮನುಷ್ಯರಿಂದ ಹಿಡಿದು ದೊಡ್ಡ ವ್ಯಕ್ತಿವರೆಗೆ ಒಂದಲ್ಲ ಒಂದು ರೀತಿಯಲ್ಲಿ ಧಾರ್ಮಿಕ ಅಥವಾ ದೈವಿಕವಾದಂಥ ಕ್ಷೇತ್ರಗಳ ಸುತ್ತಮುತ್ತ ಹೋಗೋದು, ಅದರ ರಕ್ಷಣೆ ಮಾಡಬೇಕಾದ ಕರ್ತವ್ಯ ಅವ್ರದ್ದು.
ಈ ಎಲ್ಲ ಸಂಚಿಕೆಗಳು ಕೂಡ ಲೇಖನಗಳಿಂದಲೂ ಕೂಡ ಕೂಡಿದೆ. ಎಲ್ಲಾ ರೀಲ್ಸ್ಗಳ ಒಟ್ಟಿಗೆ ಲೇಖನವೂ ಇದೆ, ಅದರಲ್ಲಿ ಬಹಳಷ್ಟು ಮಾಹಿತಿಗಳು ಇದೆ. ತಾವೆಲ್ಲರೂ ಕೂಡ ಅದನ್ನ ಗಮನಿಸಿರ್ತೀರಿ ಅಂತ ನಾನು ನಂಬಿದ್ದೇನೆ.